ಗೌತಮ ಬುದ್ಧನು ಬೌದ್ಧ ಧರ್ಮವನ್ನು ಸ್ಥಾಪಿಸಿದನು. ಗೌತಮ ಬುದ್ಧನ ಮೊದಲನೆಯ ಹೆಸರು ಸಿದ್ಧಾರ್ಥ. ಗೌತಮ ಬುದ್ಧನು ಲುಂಬಿನಿ ವನದಲ್ಲಿ ಜನಿಸಿದನು. ಲುಂಬಿನಿ ನೇಪಾಳದಲ್ಲಿದೆ. ಗೌತಮನ ತಂದೆ ಕಪಿಲವಸ್ತುವಿನ ರಾಜನಾದ ಶುದ್ಧೋಧನ, ತಾಯಿ ಮಾಯಾದೇವಿ. ಗೌತಮ ಬುದ್ಧ ಜನಿಸಿದಾಗ ಅವರ ತಂದೆ ತಾಯಿ ಜ್ಯೋತಿಷ್ಯದಲ್ಲಿ ಭವಿಷ್ಯ ಕೇಳಿದಾಗ ಜ್ಯೋತಿಷ್ಯರು ಇವನು ಒಬ್ಬ ದೊಡ್ಡ ಚಕ್ರವರ್ತಿಯಾಗುತ್ತಾನೆ, ಇಲ್ಲಿ ದೊಡ್ಡ ವೀರ ಸನ್ಯಾಸಿಯಾಗುತ್ತಾನೆ ಎಂದರು. ಜ್ಯೋತಿಷಿಗಳ ಈ ಮಾತು ಕೇಳಿ ಶುದ್ಧೋಧನನ ಮತ್ತು ಮಾಯಾದೇವಿಯ ಚಿಂತೆಯಾಯಿತು. ಹಾಗಾದರೆ ನಮ್ಮ ಮಗನನ್ನು ಚಕ್ರವರ್ತಿ ಮಾಡಬೇಕು ಎಂದು ನಿರ್ಧರಿಸಿದರು. ಸಿದ್ಧಾರ್ಥನಿಗೆ ಯಾವ ತೊಂದರೆಯೂ ಆಗದಂತೆ ಅರಮನೆಯಲ್ಲಿ ರಾಜವೈಭೋಗದಿಂದ ಬೆಳೆದನು. ಶುದ್ಧೋಧನನ ಹೆಂಡತಿ ಸಾವನ್ನಪ್ಪಿದಳು. ರಾಜನ ಹೆಂಡತಿಯ ವಿಯೋಗ ಒಂದು ಕಡೆ, ಮತ್ತೊಂದು ಕಡೆ ಸಿದ್ಧಾರ್ಥನ ಬಾಲ್ಯ ಇನ್ನೊಂದು ಕಡೆ. ಸಿದ್ಧಾರ್ಥನ ಮುದ್ದು ಮುಖ ನೋಡುತ್ತಾ ಪತ್ನಿಯ ಅಗಲಿಕೆ ಮರೆತನು. ರಾಜಕುಮಾರ ಪ್ರಾಪ್ತ ವಯಸ್ಕನಾದ. ಅರಮನೆಯಲ್ಲಿ ಸಿದ್ಧಾರ್ಥನಿಗೆ ಯಾವ ದುಃಖ ದುಮ್ಮಾನ ಇಲ್ಲದೆ ಸಂತೋಷವಾಗಿ ಇರುತ್ತಿದ್ದನು. ರಾಜಕುಮಾರ ಸಿದ್ಧಾರ್ಥ ಒಮ್ಮೆ ರಾಜಧಾನಿಯೆಲ್ಲ ಸುತ್ತಾಡಿ ಬರಲು ಯೋಚಿಸಿದ. ತಂದೆಯ ಬಳಿ ವಿಷಯ ಪ್ರಸ್ತಾಪಿಸಿದ. ತಂದೆ ಒಪ್ಪಲಿಲ್ಲ. ನಿನಗೆ ಅರಮನೆಯಲ್ಲಿ ಏನು ಬೇಕು ಹೇಳು, ನಾನು ಪರಿಹರಿಸಿಕೊಡುತ್ತೇನೆ. ಆದರೆ ಪ್ರಯಾಣ ಮಾತ್ರ ಹೊರಡಬಾರದು ಎಂದು ಆಜ್ಞೆ ಮಾಡಿದನು. ಸಿದ್ಧಾರ್ಥನಿಗೆ ಚಿಂತೆಯಾಯಿತು. ಹೀಗೆ ಕಾಲ ಕಳೆಯುತ್ತಿರಲು ಪ್ರಾಪ್ತ ವಯಸ್ಕನಾದ. ರಾಜ ಸಿದ್ಧಾರ್ಥನಿಗೆ ಯಶೋಧರೆ ಎಂಬ ಕನ್ಯೆಯೊಡನೆ ವಿವಾಹವಾಯಿತು. ಯಶೋಧರೆ ತುಂಬ ಸಾಧ್ವಿ. ಗಂಡನ ಸೇವೆಯನ್ನು ಶ್ರದ್ಧೆಯಿಂದ ಮಾಡುತ್ತಿದ್ದಳು. ಯಶೋಧರೆಗೆ ಗಂಡು ಮಗುವಾಯಿತು. ಆಗಲೂ ಸಿದ್ಧಾರ್ಥನಿಗೆ ಚಿಂತೆ ಬಿಡಲಿಲ್ಲ. ಸಿದ್ಧಾರ್ಥನು ಒಂದು ದಿನ ತನ್ನ ಪ್ರಿಯ ಕುದುರೆಯನ್ನು ಕರೆದುಕೊಂಡು ಊರು ತಿರುಗಲು ಹೋದನು. ದಾರಿಯಲ್ಲಿ ಒಂದು ಹೆಣ ನೋಡಿದನು.
ನಂತರ ಕುಷ್ಠರೋಗದವನನ್ನು ನೋಡಿದನು. ಒಬ್ಬ ಕುಂಟನನ್ನು ನೋಡಿದನು. ಒಬ್ಬ ವೃದ್ಧನನ್ನು ನೋಡಿದನು. ತಿರುಗಿ ಅರಮನೆಗೆ ಬಂದನು. ಅರಮನೆಯಲ್ಲೆಲ್ಲ ಆಲೋಚಿಸಿದನು. ಜೀವನ ಇಷ್ಟೇನಾ? ಈ ಜೀವನ ನಶ್ವರವೇ? ಈ ಯೌವನ ಶಾಶ್ವತವಲ್ಲವೇ? ಈ ದೇಹಕ್ಕೆ ಮುಪ್ಪು ಬರುತ್ತದೆ. ನಂತರ ಕಾಯಿಲೆಗಳು ಬರುತ್ತವೆಯೇ? ಎಂದು ಚಿಂತಾಮಗ್ನನಾದನು. ಮಧ್ಯರಾತ್ರಿ 12ರ ಸಮಯ. ಗೌತಮನಿಗೆ ನಿದ್ದೆ ಬರಲಿಲ್ಲ. ತನ್ನ ಪ್ರಿಯವಾದ ಕುದುರೆಯ ಬಳಿ ಹತ್ತಿ ಹೊರಟನು. ಒಂದು ಗುಹೆಯ ಬಳಿ ಇರುವ ಬೋಧಿವೃಕ್ಷದ ಬಳಿ ಕುಳಿತು ತಪಸ್ಸು ಮಾಡಿದನು. ಗೌತಮ ಬುದ್ಧನಿಗೆ ಬೋಧಿವೃಕ್ಷದ ಬಳಿ ಜ್ಞಾನೋದಯವಾಯಿತು. ಬುದ್ಧ ಎಂದರೆ ಪ್ರಬುದ್ಧ, ಜ್ಞಾನವಂತ ಎಂದು ಅರ್ಥ. ಸಿದ್ಧಾರ್ಥ ಅಂದಿನಿಂದ ಗೌತಮ ಬುದ್ಧನಾದನು. ಗೌತಮ ಬುದ್ಧನು ಬುದ್ಧ ಮತ ಸ್ಥಾಪಿಸಿದನು. ಈತನ ಅನುಯಾಯಿಗಳು ಬೌದ್ಧ ಭಿಕ್ಷುಗಳಾದರು. ಗೌತಮ ಬುದ್ಧನ ಪ್ರಮುಖ ಬೋಧನೆಗಳೆಂದರೆ ಆಸೆಯೇ ದುಃಖಕ್ಕೆ ಮೂಲ. ಇಂದ್ರಿಯ ನಿಗ್ರಹಿಸಿದವ ಮುಕ್ತಿ ಪಡೆಯಬಹುದು. ಈ ಬೋಧನೆಗಳನ್ನು ಗೌತಮ ಬುದ್ಧನು ಜನರಿಗೆ ಬೋಧಿಸಿದನು. ಕನಿಷ್ಠ ವಂಶದವನಾದ ಮೊದಲಾದ ರಾಜರು ಬೌದ್ಧ ಧರ್ಮಕ್ಕೆ ಪ್ರೋತ್ಸಾಹ ನೀಡಿದರು. ಪ್ರಚಾರಕ್ಕೆ ಸಹಾಯ ಮಾಡಿದರು. ಗೌತಮ ಬುದ್ಧನು ವಿಷ್ಣುವಿನ ಒಂದು ಅವತಾರವೆನ್ನುತ್ತಾರೆ. ಭೂಮಿ ಮೇಲಿರುವ ಅಸತ್ಯ, ಮೋಸ, ವಂಚನೆ, ಅತ್ಯಾಚಾರ, ದರೋಡೆ ಮುಂತಾದವುಗಳನ್ನು ನಿಯಂತ್ರಿಸಲು ಭಗವಂತನ ರೂಪದಲ್ಲಿ ಬಂದವನೇ ಗೌತಮ ಬುದ್ಧ. ಗೌತಮ ಬುದ್ಧನು ಅಂಗುಲಿಮಾಲ ಎಂಬ ದರೋಡೆಕೋರನನ್ನು ತನ್ನ ಅಮೃತವಾಣಿಯಿಂದ ಸರಿ ದಾರಿಗೆ ತಂದನು.